ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಿಶ್ವಕರ್ಮ ಯೋಜನೆಯ ಪ್ರಗತಿ ಮತ್ತು ಅನುಷ್ಠಾನ ಕುರಿತು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಚಿಕ್ಕಮಗಳೂರಿನಲ್ಲಿಂದು ಪ್ರಗತಿ ಪರಿಶೀಲನೆ ನಡೆಸಿದರು. ಈ ವೇಳೆ ಲೀಡ್ ವ್ಯವಸ್ಥಾಪಕ ಮಹೇಶ್ ಕುಮಾರ್, ವಿಶ್ವಕರ್ಮ ಯೋಜನೆ ಅನುಷ್ಠಾನ ತಂಡದ ಸದಸ್ಯ ಸಂತೋಷ್ ಕೋಟ್ಯಾನ್ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದನ್ನೆಲ್ಲ ನೀವು ಏನ್ ಮಾಡ್ಬೇಕು ಅಂತ ನಿಮ್ಗೆ ಈ ಬಡವರಿಗೆ ಒಂದು ಸಹಾಯ ಮಾಡೋದು ಅವಕಾಶ ನಿಮ್ಗೆ ಬ್ಯಾಂಕಿನವರಿಗೆ.
ಏನಿದೆ ಅಪ್ಲಿಕೇಶನ್ಸ್ನ ಜಾಸ್ತಿ ಪೆಂಡಿಂಗ್ ಇಟ್ಕೊಳ್ಳೋದಲ್ಲೇ ಬಂದ.
ಏನಂತ ಕೊಡ್ತೀರಿ? ನಾನೀಗ ಬೇರೆ ಬೇರೆ ಜಿಲ್ಲೆಗೆಲ್ಲ ಮಂತ್ರಿ
ಈ ಸಂದರ್ಭದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ, ವಿಶ್ವಕರ್ಮ ಯೋಜನೆಯನ್ನು ಆರ್ಥಿಕವಾಗಿ ಹಿಂದುಳಿದ ಜನರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ.
15-20,000 ಮಾತ್ರ
ಬ್ಯಾಂಕ್ ಅಧಿಕಾರಿಗಳು ಈ ಕುರಿತು ನಿಗಾ ವಹಿಸಿ ಕಾರ್ಯನಿರ್ವಹಿಸಬೇಕು. ಯೋಜನೆಯ ಲಾಭ ಬಡ ಕುಟುಂಬಗಳಿಗೆ ತಲುಪುವ ಮೂಲಕ ಸ್ವ ಉದ್ಯೋಗ ಕೈಗೆತ್ತಿಕೊಳ್ಳಲು ಸಹಕಾರಿಯಾಗುವಂತೆ ನೋಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಜೋರು ಮಾಡೋರಿಗೆ
ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಮಾವಳಿಗಳ ಅನುಸಾರ ವಿಶ್ವಕರ್ಮ ಯೋಜನೆಯಡಿ ಅರ್ಜಿ ಬಂದ ಕೂಡಲೇ ಕಾರ್ಯೋನ್ಮುಖರಾಗಬೇಕು. ಜಿಎಸ್ಟಿ, ಸಿಬಿಲ್ ಸ್ಕೋರ್ ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಅರ್ಜಿಗಳನ್ನು ಶೀಘ್ರ ವಿಲೇವಾರಿ ಮಾಡಬೇಕು ಎಂದು ತಿಳಿಸಿದರು.
ಯಾಕೆ ತೊಂದರೆ ಗ್ರಾಹಕರಿಂದ ನಾವು ಬಹಳ ದೂರ ಹೋಗ್ಬಿಟ್ಟಿದ್ದೇವೆ. ನಾವು ಇನ್ನು ಡಿಪಾಸಿಟ್ ಅನ್ನ ಮತ್ತೆ ರಿಕವರಿ ಮಾಡುವ ಸಾಲಗಾರನ ಮಾತ್ರ ನೋಡಿದ್ ನಾವು ಸಮಾಜದ ಎಲ್ಲ ಕಡೆ ನೋಡಿಲ್ಲ. ನೀವು ದಯವಿಟ್ಟು ಎಲ್ರಿಗೂ ಕೂಡ ನೀವು 3 ತಿಂಗಳು ಕನ್ನಡ ಕಲಿತಿದ್ರೆ, 6 ತಿಂಗಳು ಕನ್ನಡ ಕಲಿತಿದ್ರೆ ನಾವು ಭಾರತದ ಭಾಷೆ ಸ್ವಲ್ಪ ಆಡು ಭಾಷೆಯವರು ಪ್ರಯತ್ನ ಮಾಡ್ಬೇಕಲ್ಲ. ಯಾರೋ ಕನ್ನಡ ಮಾರೋರು ನಮ್ಮಲ್ಲಿ ಈ ತರಕಾರಿ ಮಾರೋರು ಯಾರು ಮಹಿಳೆಯರು ಬರ್ತಾರೆ, ಬೀದಿ ವ್ಯಾಪಾರಿಗಳು ಬರ್ತಾರೆ, ಅವರಿಗೆಲ್ಲ ಎಲ್ಲಿ ಇಂಗ್ಲೀಷ್ ಮತ್ತು ಹಿಂದಿ ಬರುತ್ತೆ. ನನಗೆ ಮಿನಿಸ್ಟರ್ ಹತ್ರ ಮಾತಾಡಿದೆ, ಯಾರು 3 ತಿಂಗಳಿಂದ 6 ತಿಂಗಳಲ್ಲಿ ಕನ್ನಡ ಕಲಿಯುವುದಿಲ್ಲೋ ಅವ್ರನ್ನ ವರ್ಗಾವಣೆ ಮಾಡಬೇಡಿ ಅಂತ ಹೇಳಿದ್ದೆ. ಯಾಕಂದ್ರೆ